ದೀಪವನ್ನು ನಾವು ಅರ್ಹರಿಗೆ ದಾನವನ್ನು ಮಾಡಬೇಕು ಅನ್ನತಕ್ಕಂಥದ್ದು ತುಂಬ ಪ್ರಮುಖವಾಗಿರತಕ್ಕಂಥದ್ದು. ಅಂದರೆ ದೀಪ ಯಾರಿಗೆ ದಾನವನ್ನು ಮಾಡಬೇಕು, ದಾನವನ್ನು ಯಾರಿಗೆ ಅದರ ಅವಶ್ಯಕತೆ ಇದೆ ಮತ್ತು ಅದರಿಂದ ಸದ್ವಿನಿಯೋಗ ಅನ್ನತಕ್ಕಂಥದ್ದು ಆಗಬೇಕು. ನಾವು ದಾನವನ್ನು ಕೊಡಬೇಕಾದರೆ ನಾವು ಕೊಟ್ಟಂತಹ ದಾನವನ್ನು ಅವರು ದುರುಪಯೋಗವನ್ನು ಪಡಿಸಿಕೊಂಡಾಗ ಆ ದುರುಪಯೋಗಕ್ಕೆ ಕಾರಣವಾದಂತಹ ಪಾಪ ಏನಿದೆ ಅದು ದಾನ ಮಾಡಿರ್ತಕ್ಕಂಥವರಿಗೆ ಬರುತ್ತೆ. ಆದ್ದರಿಂದ ದಾನ ಧರ್ಮಗಳನ್ನು ಮಾಡಬೇಕಾದರೆ ಅದು ಸದ್ವಿನಿಯೋಗ ಆಗುವ ರೀತಿಯಲ್ಲಿ ಸತ್ಪಾತ್ರರಿಗೆ ನೋಡಿಕೊಡಬೇಕು ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಆದರೆ ಆಹಾರವನ್ನು ನಾವು ಒಂದು ಊಟ ಅಥವಾ ಆಹಾರವನ್ನು ದಾನವನ್ನು ಮಾಡಬೇಕಾದರೆ ಸಾರ್ವಜನಿಕವಾಗಿ ಎಲ್ಲರಿಗೂ ಕೂಡ ಯಾವುದೇ ಜಾತಿ ಮತ ಭೇದ ಇವುಗಳನ್ನು ನೋಡದೆ ಅನ್ನದಾನವನ್ನು ಮಾಡತಕ್ಕಂಥದ್ದು ಪ್ರಮುಖವಾಗಿ ಹೇಳಿರತಕ್ಕಂಥದ್ದು. ಆದ್ದರಿಂದ ಅನ್ನದಾನ ಇರ್ಬೋದು, ದೀಪದಾನ ಇರ್ಬೋದು, ಶಾಖಾದಾನ ಇರ್ಬೋದು, ದವಸ ಧಾನ್ಯಗಳ ದಾನ ಇರ್ಬೋದು, ಹಣವನ್ನು ಕೊಡತಕ್ಕಂಥದ್ದಿರ್ಬೋದು, ಯಾವುದೇ ಆದರೂ ಕೂಡ ಕಾರ್ತಿಕ ಮಾಸದಲ್ಲಿ ನಾವು ದಾನವನ್ನು ಮಾಡುವುದಕ್ಕೆ ವಿಶೇಷವಾದಂತಹ ಒಂದು ಮಹತ್ವ ಅನ್ನತಕ್ಕಂಥದ್ದು ಇದೆ.